ಎಲ್ಲರಿಗೂ ನಮಸ್ಕಾರ. RICC YouTube ಚಾನಲ್ಗೆ ಸ್ವಾಗತ. Hatti Gold Mine Company Limited ಇಲ್ಲಿ ಕಲ್ಯಾಣ ಕರ್ನಾಟಕ ವೃಂದ, ಉಳಿಕೆ ಮೂಲ ವೃಂದದ ಅಭ್ಯರ್ಥಿಗಳ ನೇರ ನೇಮಕಾತಿ ನಡೆಯುತ್ತಿದ್ದು, ಡಿಪ್ಲೊಮಾ ಮೆಟಲರ್ಜಿ, Civil, ಎಲೆಕ್ಟ್ರಿಕಲ್, ಭೂಗರ್ಭಶಾಸ್ತ್ರ, Drilling Technology, Mechanical, Subedar, ITI Fitter, Electrical, Security Guard post call ಮಾಡಿದ್ದು, ಪದವಿ, ಡಿಪ್ಲೊಮೊ, ITI ವಿದ್ಯಾರ್ಥಿಗಳೇ ಅರ್ಜಿ ಸಲ್ಲಿಸಬಹುದು. ಕೊನೆಯ ದಿನಾಂಕ 30-5-2024ರವರೆಗೆ ವಿಸ್ತರಿಸಲಾಗಿದೆ. Hatti Gold Mine Company Limited ಇಲ್ಲಿ ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದ ಖಾಲಿರುವ ಹುದ್ದೆಗಳನ್ನು ನೇರ ನೇಮಕಾತಿಗಾಗಿ https://hattigoldkarnataka.gov.in ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಇದರಲ್ಲಿ ಎರಡು ಥರದ ಹುದ್ದೆಗಳಿವೆ. G5 ದರ್ಜೆಯ ಹುದ್ದೆ, ವೇತನ ಶ್ರೇಣಿ 25,000ದಿಂದ 48,020ರವರೆಗೆ ಪ್ಲಸ್ ತುಟ್ಟಿ ಭತ್ಯೆ ಇರುತ್ತೆ. ಸಹಾಯಕ Foreman ಗಣಿ, ಇದು 3 ವರ್ಷಗಳ ಡಿಪ್ಲೊಮೊ Mining ವಿದ್ಯಾರ್ಹತೆ ಇರುತ್ತೆ. 15 ಹುದ್ದೆಗಳು. ಇತರೆ ಮಹಿಳೆ, ಗ್ರಾಮೀಣ, ಅಂಗವಿಕಲ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು. ಭೂ ಕೆಳಮೈ ಗಣಿಯಲ್ಲಿ ಮಹಿಳಾ ಅಭ್ಯರ್ಥಿಗಳನ್ನು ನಿಯೋಜಿಸಲು ಕಷ್ಟ ಸಾಧ್ಯವಾಗಿದ್ದು, ವಿನಾಯಿತಿ ಕೋರಿ ಸಕ್ಷಮ ಪ್ರಾಧಿಕಾರಕ್ಕೆ ವಿನಾಯಿತಿಯನ್ನು ಕೋರಲಾಗಿರುತ್ತದೆ. ಆದ್ದರಿಂದ ಮೀಸಲಾತಿಯ ಪುರುಷ ಅಭ್ಯರ್ಥಿಗಳಿಗೆ ಭರ್ತಿ ಮಾಡಲಾಗುವುದು. ಹಾಗೆಯೇ ಭೂ ಕೆಳಮೈ ಗಣಿಯಲ್ಲಿ ಅಂಗವಿಕಲ ಅಭ್ಯರ್ಥಿಗಳನ್ನು ನಿಯೋಜಿಸಲು ಅವಕಾಶವಿಲ್ಲದಿರುವುದರಿಂದ ಅದೇ ಮೀಸಲಾತಿಯ ಇತರೆ ಅಭ್ಯರ್ಥಿಗಳಿಗೆ ಭರ್ತಿ ಮಾಡಲಾಗುತ್ತೆ. ಸಹಾಯಕ Foreman ಲೋಹಶಾಸ್ತ್ರ, 5 ಹುದ್ದೆ, 3 ವರ್ಷಗಳ ಡಿಪ್ಲೊಮೊ ಮೆಟಲರ್ಜಿ. ಇತರೆ ಮಹಿಳೆ, ಗ್ರಾಮೀಣ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬೇಕಾಗತ್ತೆ. ಒಟ್ಟು ಹುದ್ದೆ 5 ಹುದ್ದೆ. ಸಹಾಯಕ Foreman Civil, 1 ಹುದ್ದೆ, 3 ವರ್ಷಗಳ ಡಿಪ್ಲೊಮೊ Civil, ಮಹಿಳಾ ಅಭ್ಯರ್ಥಿ. ಸಹಾಯಕ Foreman ಎಲೆಕ್ಟ್ರಿಕಲ್, 1 ಹುದ್ದೆ, 3 ವರ್ಷಗಳ ಡಿಪ್ಲೊಮೊ ಎಲೆಕ್ಟ್ರಿಕಲ್, ಮಾಜಿ ಸೈನಿಕರಿಗೆ ಮಾತ್ರ ಮೀಸಲಾಗಿದೆ. ಸಹಾಯಕ Foreman ಭೂಗರ್ಭ ಶಾಸ್ತ್ರ, BSc 3 ವರ್ಷ ಓದಿರಬೇಕು. ಭೂಗರ್ಭ ಶಾಸ್ತ್ರದಲ್ಲಿ BSc ಆಗಿರಬೇಕು. ಗ್ರಾಮೀಣ, ಮಾಜಿ ಸೈನಿಕ 2 ಹುದ್ದೆಗಳು. ಸಹಾಯಕ Foreman Daimond Drilling, ಭೂ ಕೆಳಮೈ ವಜ್ರಬೈರಿಗೆ ಹುದ್ದೆಗಳು 1, ವಿದ್ಯಾರ್ಹತೆ 3 ವರ್ಷಗಳ ಡಿಪ್ಲೊಮೊ Drilling Technology ಅಭ್ಯಾಸ ಮಾಡಿರಬೇಕು. ಗ್ರಾಮೀಣ ಅಭ್ಯರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸಬೇಕು.
ಸಹಾಯಕ Foreman Mechanical 3 ವರ್ಷಗಳ ಡಿಪ್ಲೊಮೊ Mechanical. ಇತರೆ ಮಹಿಳೆ, ಗ್ರಾಮೀಣ, ಅಂಗವಿಕಲ, ಕನ್ನಡ ಮಾಧ್ಯಮ, ಯೋಜನಾ ನಿರಾಶ್ರಿತ ಒಟ್ಟು 16 ಹುದ್ದೆಗಳು ಇರ್ತವೆ. ಭದ್ರತಾ ನಿರೀಕ್ಷಕರು ಹುದ್ದೆಗಳು 6. 3 ವರ್ಷಗಳ ಯಾವುದೇ ಪದವಿ, ಮಾಜಿ ಸೈನಿಕರಾಗಿದ್ದಲ್ಲಿ ಸುಬೇದಾರ್, ಸುಬೇದಾರ್ ನಾಯಕ ಶ್ರೇಣಿ, ದೈಹಿಕ ಸಹಿಷ್ಣುತಾ ಪರೀಕ್ಷೆ ಪಾಸಾಗಿರಬೇಕು. ಗ್ರಾಮೀಣ, ಮಹಿಳೆ, ಮಾಜಿ ಸೈನಿಕ, ತೃತೀಯ ಲಿಂಗಿ ಒಟ್ಟು ಹುದ್ದೆ 6. ಈಗ G8 ದರ್ಜೆ ಹುದ್ದೆಗಳು. ವೇತನ ಶ್ರೇಣಿ 20,920ರಿಂದ 42,660 ಪ್ಲಸ್ ತುಟ್ಟಿ ಭತ್ಯೆ ಇರುತ್ತದೆ. ITI fitter ದರ್ಜೆ 2 ಹುದ್ದೆ, ಗಣಿ ವಿಭಾಗದಲ್ಲಿ 45 ಹುದ್ದೆಗಳು. ವಿದ್ಯಾರ್ಹತೆ 2 ವರ್ಷಗಳ ITI fitter ದೈಹಿಕ ಸಹಿಷ್ಣುತಾ ಪರೀಕ್ಷೆ ಪಾಸಾಗಿರಬೇಕು. ಇತರೆ ಮಹಿಳೆ, ಗ್ರಾಮೀಣ, ಅಂಗವಿಕಲ, ಕನ್ನಡ ಮಾಧ್ಯಮ, ಯೋಜನಾ ನಿರಾಶ್ರಿತರು, ಮಾಜಿ ಸೈನಿಕ, ತೃತೀಯ ಲಿಂಗ 20, ಅಂದರೆ ಟೋಟಲ್ ಒಟ್ಟು 45 ಹುದ್ದೆಗಳು. ಇಲ್ಲೂ ಕೂಡ ಮಹಿಳಾ ಅಭ್ಯರ್ಥಿ ಸಿಗದಿದ್ದರೆ ಪುರುಷ ಅಭ್ಯರ್ಥಿಗಳನ್ನು ತೆಗೆದುಕೊಳ್ಳಲಾಗುತ್ತೆ. ITI fitter ದರ್ಜೆ ಲೋಹ ವಿಭಾಗ 15 ಹುದ್ದೆ. 2 ವರ್ಷಗಳ ITI fitter ದೈಹಿಕ ಸಹಿಷ್ಣುತಾ ಪರೀಕ್ಷೆಯಲ್ಲಿ ಪಾಸಾಗಿರಬೇಕು. ಇತರೆ ಮಹಿಳೆ, ಗ್ರಾಮೀಣ, ಅಂಗವಿಕಲ, ಮಾಜಿ ಸೈನಿಕ 15 ಹುದ್ದೆಗಳು. ITI fitter ದರ್ಜೆ 2 ಭೂ ಅನ್ವೇಷಣೆ ವಿಭಾಗ 2 ವರ್ಷ, 2 ವರ್ಷಗಳ ITI ಹಾಗೂ ದೈಹಿಕ ಸಹಿಷ್ಣುತಾ ಪರೀಕ್ಷೆ ಮತ್ತು ITIನಲ್ಲಿ ಫಿಟ್ಟರ್ ಪಾಸಾಗಿರಬೇಕು. ಇತರೆ ಮಹಿಳೆ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಮಾತ್ರ. ITI electrical ದರ್ಜೆ 2 ತಾಂತ್ರಿಕ ವಿಭಾಗ 2 ಹುದ್ದೆ. ವಿದ್ಯಾರ್ಹತೆ 2 ವರ್ಷಗಳ ITI electrical ಮತ್ತು ದೈಹಿಕ ಸಹಿಷ್ಣುತಾ ಪರೀಕ್ಷೆ ಪಾಸಾಗಿರಬೇಕು. ಮಹಿಳೆ, ಗ್ರಾಮೀಣ ಅಭ್ಯರ್ಥಿಗಳಿಗೆ ಮಾತ್ರ ಒಟ್ಟು 2 ಹುದ್ದೆ. Security Guard ಹುದ್ದೆಗಳು 24. ವಿದ್ಯಾರ್ಹತೆ ದ್ವಿತೀಯ PUC, ಮಾಜಿ ಸೈನಿಕರಾಗಿದ್ದಲ್ಲಿ ಸಿಪಾಯಿ, ನಾಯಕ, ಹವಾಲ್ದಾರ್ ಶ್ರೇಣಿ, ದೈಹಿಕ ಸಹಿಷ್ಣುತಾ ಪರೀಕ್ಷೆ. ಇತರೆ ಮಹಿಳೆ, ಗ್ರಾಮೀಣ, ಅಂಗವಿಕಲ, ಕನ್ನಡ ಮಾಧ್ಯಮ, ಯೋಜನಾ ನಿರಾಶ್ರಿತರು, ಮಾಜಿ ಸೈನಿಕರು ಒಟ್ಟು 24 ಹುದ್ದೆಗಳು ಇರ್ತವೆ. ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ಪ್ರಾರಂಭ ದಿನಾಂಕ 19/3/2024ರಿಂದ ಕೊನೆಯ ದಿನಾಂಕ 3/5/2024 ಇದ್ದದ್ದು 30/5/2024ರವರೆಗೆ ವಿಸ್ತರಿಸಲಾಗಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಮಾಜಿ ಸೈನಿಕ, ವಿಶೇಷ ಚೇತನ ಅಭ್ಯರ್ಥಿಗಳಾಗಿದ್ದಲ್ಲಿ 100 ಹುದ್ದೆ ಅಲ್ಲ 100 ರೂಪಾಯಿಗಳು. ಹಿಂದುಳಿದ ವರ್ಗ ಅಂದರೆ 2A, 2B, 3A, 3B ಅಭ್ಯರ್ಥಿಗಳಾಗಿದ್ದಲ್ಲಿ 300 ರೂಪಾಯಿ, ಸಾಮಾನ್ಯ ಅಭ್ಯರ್ಥಿಗಳಿಗೆ 600 ರೂಪಾಯಿ ಮೊತ್ತದ ಶುಲ್ಕವನ್ನು ಆನ್ಲೈನ್ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಪೇಮೆಂಟ್ ಗೇಟ್ವೇ ಮೂಲಕ ಪಾವತಿಸಬೇಕು. ವೃತ್ತಿ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ನಡೆಸುವ ದಿನಾಂಕ ಹಾಗೂ ಸ್ಥಳದ ಮಾಹಿತಿಯನ್ನು ಸಂಬಂಧಿಸಿದವರಿಗೆ ಕಂಪನಿಯ ವೆಬ್ಸೈಟ್ ಹಾಗೂ ಇಮೇಲ್, SMS ಮೂಲಕ ತಿಳಿಸಲಾಗುವುದು. ಅಭ್ಯರ್ಥಿಗಳು ತಮ್ಮ ಸ್ವಂತ ಖರ್ಚಿನಲ್ಲಿ ಹಾಜರಾಗಬೇಕು. ಅರ್ಹತಾ ಪಟ್ಟಿಯನ್ನು ತಯಾರಿಸಲು ಪ್ರತಿ ಹುದ್ದೆಗೆ ನಿಗದಿಪಡಿಸಿದ ಶೈಕ್ಷಣಿಕ ಅರ್ಹತಾ ಪರೀಕ್ಷೆಯಲ್ಲಿ ಒಟ್ಟು ಅಂಕಗಳು 50%. ನೇಮಕಾತಿ ಪ್ರಾಧಿಕಾರವು ನಡೆಸುವ ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯಲ್ಲಿ 50% ಅಂಕಗಳನ್ನು ಪರಿಗಣಿಸಿ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಮೆರಿಟ್ ಮತ್ತು ರೋಸ್ಟರ್ ಮೀಸಲಾತಿ ಆಧಾರದ ಮೇಲೆ ಪ್ರಕಟಿಸಲಾಗುತ್ತದೆ. ಕಾನೂನು ರೀತ್ಯ ಸ್ಥಾಪಿಸಲ್ಪಟ್ಟಿರುವ ಅಂಗೀಕೃತ ವಿಶ್ವವಿದ್ಯಾನಿಲಯಗಳಿಂದ ಪದವಿ ಶಿಕ್ಷಣ, ತಾಂತ್ರಿಕ ಶಿಕ್ಷಣ ಇಲಾಖೆಯಿಂದ ವತಿಯಿಂದ 3 ವರ್ಷಗಳ ಡಿಪ್ಲೊಮೊ, ವಿಶ್ವವಿದ್ಯಾಲಯ ಮಂಡಳಿಯಿಂದ PUC, ಕೈಗಾರಿಕಾ ತರಬೇತಿ ಸಂಸ್ಥೆಯಿಂದ 2 ವರ್ಷಗಳ ITI ಪ್ರಮಾಣ ಪತ್ರಗಳನ್ನು ಹೊಂದಿರಬೇಕು. ಆಯಾ ಜಾತಿಯ ಪ್ರಮಾಣ ಪತ್ರಗಳು, ಕನ್ನಡ ಮಾಧ್ಯಮದ ಪ್ರಮಾಣ ಪತ್ರಗಳು, ಮೀಸಲಾತಿ ಪ್ರಮಾಣ ಪತ್ರಗಳನ್ನು ಅಭ್ಯರ್ಥಿಗಳು ಹೊಂದಿರಬೇಕಾಗತ್ತೆ. ಇದಿಷ್ಟು ಕಲ್ಯಾಣ ಕರ್ನಾಟಕ ಸಂಬಂಧಪಟ್ಟಂಗೆ ವಿವರಿಸಲಾಗಿದೆ. ಉಳಿಕೆ ಮೂಲ ಸ್ಥಳೀಯೇತರ ವೃಂದ ರೆಸಿಡಿಯಲ್ ಪೇರೆಂಟ್ ನಾನ್ ಲೋಕಲ್ ಕೇಡರ್ನಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸ್ಥಳೀಯೇತರ ವೃಂದದ ಅಭ್ಯರ್ಥಿಗಳಿಂದ ಕಂಪನಿಯ ವೆಬ್ಸೈಟ್ https://hattigold.karnataka.gov.in ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಕೂಡ G5 ದರ್ಜೆಯ ಹುದ್ದೆಗಳು. ವೇತನ ಶ್ರೇಣಿ 25,000ದಿಂದ ಪ್ರಾರಂಭ, 48,020 ತುಟ್ಟಿ ಭತ್ಯೆ ಇರುತ್ತೆ. ಇಲ್ಲೂ ಕೂಡ ಹಾಗೇನೆ ಸಹಾಯಕ Foreman ಗಣಿ ಒಂದು ಹುದ್ದೆ, ವಿದ್ಯಾರ್ಹತೆ 3 ವರ್ಷಗಳ ಡಿಪ್ಲೊಮಾ Mining. ಸಹಾಯಕ Foreman ಲೋಹಶಾಸ್ತ್ರ ಹುದ್ದೆಗಳು 2, ವಿದ್ಯಾರ್ಹತೆ 3 ವರ್ಷಗಳ ಡಿಪ್ಲೊಮಾ ಮೆಟಲರ್ಜಿ. ಇತರೆ ಒಂದು ಹುದ್ದೆ, ಇದರಲ್ಲಿ ಇತರೆ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸ್ಬೋದು. ಲ್ಯಾಬ್ ಸಹಾಯಕ ಒಂದು ಹುದ್ದೆ, 3 ವರ್ಷಗಳ BSc ರಸಾಯನಶಾಸ್ತ್ರ, ಮಹಿಳೆ ಒಂದು ಹುದ್ದೆ. ಸಹಾಯಕ Foreman ಭೂಗರ್ಭಶಾಸ್ತ್ರ, ವಿದ್ಯಾರ್ಹತೆ 3 ವರ್ಷಗಳ BSc ಭೂಗರ್ಭಶಾಸ್ತ್ರದಲ್ಲಿ ಪರಿಣತಿ ಹೊಂದಿರಬೇಕು. ಇತರೆ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬೇಕಾಗತ್ತೆ. ಸಹಾಯಕ Foreman Daimond ಡ್ರಿಲ್ಲಿಂಗ್ ಭೂ ಕೆಳಮೈ ವಜ್ರಬೈರಿಗೆ ಹುದ್ದೆಗಳು 1, ವಿದ್ಯಾರ್ಹತೆ 3 ವರ್ಷಗಳ ಡಿಪ್ಲೊಮೊ ಡ್ರಿಲ್ಲಿಂಗ್ ಟೆಕ್ನಾಲಜಿಯಲ್ಲಿ ಪರಿಣತಿ ಹೊಂದಿರಬೇಕು. ಗ್ರಾಮೀಣ ಅಭ್ಯರ್ಥಿ ಮಾತ್ರ ಅರ್ಜಿ ಸಲ್ಲಿಸಬೇಕು. ಸಹಾಯಕ Foreman Mechanical 3 ವರ್ಷಗಳ ಡಿಪ್ಲೊಮೊ Mechanical 3 ಹುದ್ದೆಗಳು, ಮಹಿಳೆ, ಅಂಗವಿಕಲ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬೇಕಾಗತ್ತೆ.
G8 ದರ್ಜೆ ಹುದ್ದೆಗಳು ವೇತನ ಶ್ರೇಣಿ 20,920 42,660ರವರೆಗೆ, ತುಟ್ಟಿ ಭತ್ಯೆ ಎಕ್ಸ್ಟ್ರಾ. ITI fitter ದರ್ಜೆ ಗಣಿ ವಿಭಾಗ ಹುದ್ದೆಗಳು 9. ವಿದ್ಯಾರ್ಹತೆ 2 ವರ್ಷಗಳ ITI fitter ಹಾಗೂ ದೈಹಿಕ ಸಹಿಷ್ಣುತಾ ಪರೀಕ್ಷೆ ಇರುತ್ತದೆ. ಇತರೆ ಮಹಿಳೆ, ಗ್ರಾಮೀಣ ಅಂಗವಿಕಲ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬೇಕಾಗತ್ತೆ. ITI fitter ದರ್ಜೆ ಲೋಹ ವಿಭಾಗ 2, 2 ವರ್ಷಗಳ ITI ಹಾಗೂ ದೈಹಿಕ ಸಹಿಷ್ಣುತಾ ಪರೀಕ್ಷೆ ಪಾಸಾಗಿರಬೇಕು. ಇತರೆ ಮತ್ತು ಗ್ರಾಮೀಣ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬೇಕಾಗತ್ತೆ. ITI electrical ದರ್ಜೆ ತಾಂತ್ರಿಕ ವಿಭಾಗ 2 ಹುದ್ದೆ, 2 ವರ್ಷಗಳ ITI electrical ಹಾಗೂ ದೈಹಿಕ ಸಹಿಷ್ಣುತಾ ಪರೀಕ್ಷೆ ಇರುತ್ತೆ. ಇತರೆ ಮತ್ತು ಮಹಿಳಾ ಅಭ್ಯರ್ಥಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಇಲ್ಲೂ ಕೂಡ ಅರ್ಜಿ ಶುಲ್ಕ ಪ್ರಾರಂಭಿಕ ದಿನಾಂಕ 19/3/2024ರಿಂದ ವಿಸ್ತರಣಾ ದಿನಾಂಕ ಕೊನೆಯ ದಿನಾಂಕವಾಗಿದ್ದು 30/5/2024ರಿಗೆ ವಿಸ್ತರಿಸಲಾಗಿದೆ. ಇಲ್ಲೂ ಕೂಡ ಪರಿಶಿಷ್ಟ ಜಾತಿ ಪಂಗಡ ಇವರಿಗೆ 100 ರೂಪಾಯಿ, ಹಿಂದುಳಿದ ವರ್ಗದವರಿಗೆ 300 ರೂಪಾಯಿ, ಸಾಮಾನ್ಯ ಅಭ್ಯರ್ಥಿಗಳಿಗೆ 600 ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ಬೋದು. ಇದು ಕೂಡ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಏನು ರೂಲ್ಸ್ ಇದೆಯೋ ಉಳಿಕೆ ಮೂಲವೃಂದಕ್ಕೂ ಕೂಡ ಅನ್ವಯಿಸುತ್ತೆ. ಅರ್ಜಿಯನ್ನು ವೆಬ್ಸೈಟಿಗೆ ಹೋಗಿ 8G 8G ನೇಮಕಾತಿ ಇಲ್ಲಿ ನಾನ್ ಲೋಕಲ್ ಲೋಕಲ್ ಇದರಲ್ಲಿ ಓಪನ್ ಮಾಡ್ಕೊಳ್ಳಿ. ಇದರಲ್ಲಿ G8 ಸ್ಥಳೀಯ ಮತ್ತು G5 ಸ್ಥಳೀಯ, ಸ್ಥಳೀಯೇತರ ಅಂತ ಇರುತ್ತೆ. ಅರ್ಜಿ ಅದರಲ್ಲಿ ಓಪನ್ ಮಾಡಿಕೊಂಡು ಈ ಥರ ಸ್ಥಳೀಯ, ಸ್ಥಳೀಯೇತರ, G5, G8 ಅಂತ ಬರುತ್ತೆ. ಇಲ್ಲಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಇದು ಕ್ಲಿಕ್ ಮಾಡಿದ ಕೂಡಲೇ ವಿಸ್ತರಣೆ 30/5/2024 ಅಂತ ಇಲ್ಲಿ ಇರುತ್ತೆ. ಇದರಲ್ಲಿ ರಿಜಿಸ್ಟ್ರೇಷನ್ ಮತ್ತು ಲಾಗಿನ್ ಅಂತ ಇರುತ್ತೆ. ಯಾರು ಹೊಸದಾಗಿ ಅರ್ಜಿಗಳನ್ನು ಹಾಕ್ತಾರೋ ಅವರು ರಿಜಿಸ್ಟ್ರೇಷನ್ ಇದಕ್ಕೆ ಹೋಗಿ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರೋರು ಲಾಗಿನ್ ಮಾಡ್ಕೋಬೇಕಾಗತ್ತೆ. ಅಪ್ಲಿಕೆಂಟ್ ಲಾಗಿನ್ ಅಂತ ಇರುತ್ತೆ, ಪಾಸ್ವರ್ಡು ಇದು ಕ್ಯಾಪ್ಚಾ ಇರುತ್ತೆ. ಇಲ್ಲಿ ಎರಡು ಟೈಪ್ ಇರುತ್ತೆ, G5 ಮತ್ತು G8 ಅಂತ ಇರುತ್ತೆ. ಇದರಲ್ಲಿ ಅಪ್ಲೈ ನಾವು G5 ಆದರೆ ಅಪ್ಲೈ ಅಂತ ಹಾಕಿ, G8 ಆದರೆ ಅಲ್ಲಿ ಅಪ್ಲೈ ಅಂತ ಮಾಡಿ. ಇಲ್ಲಿ ಅಪ್ಲೈ now ಅಂತ ಕೊಟ್ಟರೆ ಈ ಥರ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ SMS ಮತ್ತು ಇಮೇಲ್ IDಗಳನ್ನು ಕಂಪಲ್ಸರಿ ಫಿಲಪ್ ಮಾಡಬೇಕಾಗತ್ತೆ. ಆಮೇಲೆ ನಿಮ್ಮ ಕೆಟಗರಿ ಸರ್ಟಿಫಿಕೇಟ್ಗಳು ಇವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಪ್ರೊಸೀಡ್ ಅಂತ ಬರುತ್ತೆ. ಆ ಪ್ರೊಸೀಡನ್ನು ಕ್ಲಿಕ್ ಮಾಡಿ. ಇದರಲ್ಲಿ ಕೆಲವು ಸ್ಟೆಪ್ಸ್ಗಳನ್ನು ಕೊಟ್ಟಿದ್ದಾರೆ. ಆ ಸ್ಟೆಪ್ಸ್ಗಳನ್ನು ಕರೆಕ್ಟಾಗಿ ಓದ್ಕೊಳ್ಳಿ. ನಂತರ ಇಲ್ಲಿ ಇಂಟ್ ಬಾಕ್ಸ್ ಇರುತ್ತೆ, ಸಣ್ಣ ಬಾಕ್ಸ್, ಅದರಲ್ಲಿ ಕ್ಲಿಕ್ ಮಾಡಿ. ಪ್ರೊಸೀಡ್ ಟು ರಿಜಿಸ್ಟ್ರೇಷನ್ ಅಂತ ಇರುತ್ತೆ. ಪ್ರೊಸೀಡ್ ಟು ರಿಜಿಸ್ಟ್ರೇಷನ್ ಅಂತ ಇರುತ್ತೆ. ಇಲ್ಲಿ ಅಪ್ಲಿಕೇಟ್ ಇದು. ಆಮೇಲೆ ಇದರಲ್ಲಿ ಚೂಸ್ ಬಾಕ್ಸಲ್ಲಿ ಲೋಕಲ್, ನಾನ್ ಲೋಕಲ್ ಮತ್ತು ಬೋತ್ ಅಂತ ಇರುತ್ತೆ. ಅದರಲ್ಲಿ ಯಾವ್ದಾರು ಒಂದು ನಿಮ್ಮ ಚಾಯ್ಸ್ ಮಾಡ್ಕೊಳ್ಳಿ. ಅಲ್ಲಿ ಡೆಸಿಗ್ನೇಷನ್ನು ಫೈರ್ಮ್ಯಾನ್, ಲ್ಯಾಬ್ ಟೆಕ್ನಿಷಿಯನ್ ಈ ಥರ ಇರ್ತವೆ, ಲ್ಯಾಬ್ ಅಸಿಸ್ಟೆಂಟ್ ಈ ಥರ ಇರ್ತವೆ. ಅದನ್ನು ಕ್ಲಿಕ್ ಮಾಡಿ. ಆಮೇಲೆ ನೆಕ್ಸ್ಟು ಯಾವುದು ಕೆಟಗರಿ ಅದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಅದರಲ್ಲಿ ಗೈಡ್ಲೈನ್ಸ್ ಇರುತ್ತೆ ಇಲ್ಲಿ. ಆಮೇಲೆ ಫಾದರ್ ನೇಮ್, ಮದರ್ ನೇಮ್, ಆಮೇಲೆ ಫುಲ್ ಫ್ಯಾಮಿಲಿ ಡೀಟೇಲ್ಸ್ ಎಲ್ಲ ಕೊಡಬೇಕಾಗತ್ತೆ. ನಂತರ ಅಡ್ರೆಸ್, ಮನೆ ಅಡ್ರೆಸ್ ಡೀಟೇಲ್ಸ್ ಕೊಡಬೇಕಾಗತ್ತೆ. Email ID, mobile number, ID type ಇವನ್ನೆಲ್ಲ ಕಂಪಲ್ಸರಿ ಕೊಡಬೇಕಾಗತ್ತೆ. ಆಮೇಲೆ ಕ್ಯಾಪ್ಚಾ ಇದು ಮಾಡಿ ಅಲ್ಲಿ ಕ್ಲಿಕ್ ಮಾಡಿ. ಆಮೇಲೆ ರಿಜಿಸ್ಟ್ರೇಷನ್ ಅಂತ ಕೊಡಿ.